ನಮಸ್ತೆ. ಇದು ಮೊನ್ನೆ ನಾನು ಬಂದಾಗ ಒಂದು ಮಳೆಗೇನೆ ಎಷ್ಟೊಂದು ಹೂವು ಬಿಟ್ಟಿದೆ ನೋಡಿ. ರೈನ್ ಲಿಲ್ಲಿ ವೈಟ್ ತುಂಬ ಚೆನ್ನಾಗಿ ಬಿಡುತ್ತೆ, ಜಾಸ್ತಿನೂ ಇದೆ. ಇವಾಗ ಇನ್ನೂ ಜಾಸ್ತಿ ಬಿಡೋದು. ನಾನು ಗೆಡ್ಡೆಗಳು ಎಕ್ಸ್ಟ್ರಾ ಇರೋವೆಲ್ಲ ತೆಗೆದುಬಿಟ್ಟಿದ್ದೀನಲ್ವ, ಅದರಿಂದ ಮತ್ತೆ ಎಷ್ಟು ಗೆಡ್ಡೆ ಇದೆಯೋ ಅಷ್ಟಕ್ಕೂ ಒಂದೊಂದು ಹೂವು ಬಿಟ್ಟಿದೆ. ನಾವೆಷ್ಟೇ ಸ್ಪ್ರೇ ಮಾಡಿದರೂ ಮಳೆ ಬಂದಾಗ ಬರೋ ಹೂವನೇ ಬೇರೆ ಕಳೆ ಇರುತ್ತೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಬರೋಕ್ಕಿಂತ ಮುಂಚೆ ಅರಳಿರೋದು. ಈ ಥರ ಅರಳಿ ಸ್ವಲ್ಪ ಬಾಡಿ ಇರೋದನ್ನು ಈ ಥರ ಕಟ್ ಮಾಡಿಬಿಟ್ರೆ ಮತ್ತೆ ಮೊಗ್ಗಾಗಿ ಇದಾಗುತ್ತೆ. ನನಗೆ ಜಾಸ್ತಿ ಪಿಂಕ್ಕಿಂತ ವೈಟೇ ಜಾಸ್ತಿ ಬಿಡುತ್ತೆ ಅನಿಸುತ್ತೆ. ಅದಲ್ಲದೆ ಇದು ನೋಡಿ, ಡಬ್ಬ ಏಳು ಸುತ್ತಿನ ಮಲ್ಲಿಗೆ ಅಂತಾರಲ್ಲ, ನೋಡೋಕೆ ಚಿಕ್ಕದು ರೋಜಾ ಹೂವು ಥರನೇ ಇರುತ್ತೆ. ಅವತ್ತು ಅದೊಂದು ಹೂವು ಅರಳಿತ್ತು. ನಾನು ಇಲ್ದಾಗ ಅರಳಿಬಿಟ್ಟು ಅಲ್ಲಿ ಗಿಡದಲ್ಲಿ ಒಣಗೋಗಿದ್ವು, ಅವನ್ನ ಕಿತ್ತಾಕಿದ್ದೀನಿ ನಾನು. ಇದು ನಾನು ಫಸ್ಟ್ ಬಿಟ್ಟಿತ್ತು ಅಂತ ಹೇಳಿದ್ನಲ್ಲ, ಈ ಗಿಡದ ಹೂವನೇ ಒಂಥರ ತೊಟ್ಟು ಉದ್ದ ಇದೆ, ಇದೇ ಒಂಥರ ಇದೆ, ನೋಡೋಕೆ ಚೆನ್ನಾಗಿದೆ, ಪಿಂಕ್ ಜಾಸ್ತಿ ಇದೆ. ಅದರಿಂದ ಅದನ್ನು ಹೂವು ಅರಳಿರೋವು ತೆಗ್ದಿದ್ದೀನಿ. ಆಮೇಲೆ ಇದು ಪವಿತ್ರ ಅವ್ರು ತಂದು ಕೊಟ್ಟಿದ್ದರು, ಚಿಂತಾಮಣಿ ಚೆಂಡು ಹೂವಿನ ಸಸಿ ಇದೆ ಅಂತ ಅವಾಗ ಇಟ್ಟಿದ್ದು. ಇವಾಗ ಸುಮಾರು ಒಂದು ತಿಂಗಳಾಯಿತು ಅನಿಸುತ್ತೆ. ಇವಾಗ ಮತ್ತೆ ಆಗಲೇ ಹೂವು ಮೊಗ್ಗಾಗಿ ಹೂವಾಗ್ತಾಯಿದೆ. ನಾನು ಡಬಲ್ ಪೆಟಲ್ ಎಲ್ಲೋ ಆಮೇಲೆ ಸಿಂಗಲ್ ಪೆಟಲ್ ಎಲ್ಲೋ ತಗೊಂಬಂದಿದ್ದೀನಿ. ದಾಸವಾಳ ಯಾಕೆ ಇತ್ತಲ್ಲ ನಿಮ್ಮ ಹತ್ರ ಅಂದರೆ ಅದು ಬೀಜ ಮಾಡಿದೆ ಡಬಲ್ ಪೆಟಲ್, ಅವಾಗಿಂದ ಆ ಗಿಡ ಯಾಕೋ ಡಲ್ಲೇ ಇದೆ, ಇನ್ನೂ ಬರೋದು ಡೌಟ್ ಇದೆ. ಇನ್ನು ಸಿಂಗಲ್ ಪೆಟಲ್ದು ನಮ್ಮ ಅಳಿಯ ರೀಪಾಟ್ ಮಾಡೋವಾಗ ಗಿಡ ಎತ್ಬಿಟ್ರು. ಆವಾಗ ಗಿಡ ಬೇರೆ ಆಮೇಲೆ ಪಾಟ್ ಬೇರೆ ಕೆಳಗಡೆ ಮಧ್ಯದಲ್ಲಿ ಬಿದ್ದೋಯ್ತು, ಅದರಿಂದ ಅದು ಸ್ವಲ್ಪ ಡೌಟ್ ಇತ್ತು. ಅವೆರಡು ಇದಾವಲ್ಲ ಡೌಟು ಅಂತ ತಂದಿದ್ದೀನಿ. ಅವು ಗಿಡ ಚಿಗುರಲ್ಲ, ಸುಮಾರು ದಿನ ಆಯಿತು. ಆಮೇಲೆ ಇವು ನೋಡಿ ಮೆಕ್ಸಿಕನ್ ಪೆಟೋನಿಯಾ ಪಿಂಕ್ ಕಲರು, ಇವಂತೂ ಇನ್ನು ಮಳೆ ಬಂದ ಮೇಲೆ ಜಾಸ್ತಿನೇ ಅರಳಿದೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಪೂಜೆಗೆ ಬೆಳಗ್ಗೆ ಹೊತ್ತಿಟ್ಟರೆ ಮಧ್ಯಾಹ್ನಕ್ಕೆ ಒಣಗೋಗಿರುತ್ತೆ, ಆದರೆ ಗಿಡದಲ್ಲಿ ಬಿಟ್ಟರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಗಿಡದಲ್ಲೇ ಬಿಟ್ಟರೆ ಬೀಜ ಆಗಿ ಜಾಸ್ತಿ ಸಸಿಗಳು ಎಲ್ಲಿ ಬೇಕೋ ಅಲ್ಲಿ ಉದುರುತ್ತೆ. ಅದಲ್ಲದೆ ದ್ರಾಕ್ಷಿ ನಾನೆಲ್ಲ ಎಲೆಗಳೆಲ್ಲ ತೆಗೆದ್ಮೇಲೆ ಹೊಸ ಚಿಗುರು ಜೊತೆಗೆ ನೋಡಿ ಅಲ್ಲಿ ಹೂವು ದ್ರಾಕ್ಷಿ ಹೂವಿಂದ ಗೊಂಚಲು ಬಂದಿದೆ. ಇದೊಂದೇ ದೊಡ್ಡ ಗೊಂಚಲು ಇರೋದು. ಇನ್ನು ಒಂದು ಎರಡು ಮೂರು ಕಡೆ ಚಿಕ್ಕ ಚಿಕ್ಕದಾಗಿದೆ, ಅಷ್ಟು ಬಂದಿಲ್ಲ. ಮೂರನೇ ಸರಿ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಲ್ಲದೆ ನಿನ್ನೆ ಸಾಯಂಕಾಲ ಮೊನ್ನೆ ಸಾಯಂಕಾಲ ತುಂಬ ಮಳೆ ಬಂತು. ನಾನು ಬಂದಮೇಲೆ ಇದು ಎರಡನೇ ಮಳೆ, ತುಂಬ ಜೋರೇ ಬಂತು. ಅದಕ್ಕೆ ನೋಡೋಣ ಮೋರಿ ಏನಾದ್ರು ಕಟ್ಕೊಂಡಿರುತ್ತೆ ಅಂತ ಬಂದೆ. ಯಾಕೆಂದರೆ ಆ ಕಡೆ ಸಿಮೆಂಟ್ ಕೆಲಸ ಮಾಡ್ತಾಯಿರ್ತಾರೆ, ನಾನು ಮೋರಿಗೆ ಟೈಲ್ಸ್ ಇಟ್ಬಿಟ್ಟಿದ್ದೀನಿ ಅಲ್ಲಿ. ಅದನ್ನು ತೆಗಿಬೇಕು ಅಂತ ಬಂದರೆ ನೋಡಿದರೆ ಇದು ಮಲ್ಲಿಗೆ ಗಿಡ ಗಾಳಿಗೆ ಬಿದ್ದೋಗಿತ್ತು, ಅದನ್ನು ತೆಗೆದಿದ್ದೀನಿ, ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ದೊಡ್ಡ ರಾಡು ಇಟ್ಟಿದ್ದೀನಿ ಅನಿಸುತ್ತೆ, ಅದಕ್ಕೆ ಗಾಳಿಗೆ ಬಿದ್ದೋಗಿದೆ ಅಂತ ಅಂದ್ಕೊಂಡೆ. ನಾನು ಇಲ್ದಾಗೂ ಒಂದು ಸರಿ ಬಿದ್ದಿತ್ತಂತೆ.
ಇವಾಗ ನಾನು ತೆಗೆದ್ಬಿಟ್ಟು ಸ್ವಲ್ಪ ಒತ್ತೊತ್ತಾಗಿ ಇಡ್ತೀನಿ ಪಾಟ್ಗಳು, ಯಾಕೆಂದರೆ ಮಧ್ಯದಲ್ಲಿ ಜಾಗ ಬಿಡ್ದಂಗೆ ಆ ಪಾಟ್ ಒತ್ತೊತ್ತಾಗಿಟ್ಟರೆ ಸ್ವಲ್ಪ ಬೀಳೋದು ಕಮ್ಮಿ ಆಗುತ್ತೆ ಅಂದ್ಕೊಂಡು ಆ ಥರ ಮಾಡ್ತಾಯಿದ್ದೀನಿ ನೋಡಿ. ಸ ಸರ್ಸ್ಬಿಟ್ಟು ಸರ್ಸ್ಬಿಟ್ಟು ಒಂದ್ರ ಪಕ್ಕ ಒಂದು, ಒಂದಕ್ಕೊಂದು ಸಪೋರ್ಟ್ ಇರಂಗೆ ಮಾಡ್ತಾಯಿದ್ದೀನಿ. ಅದರಿಂದ ಆಮೇಲೆ ಅದ್ರ ದಪ್ಪ ರಾಡೂ ಉದ್ದ ರಾಡು ತೆಗೆದು ಚಿಕ್ಕದು ರಾಡು ಇಡಬೇಕು ಎಲ್ಲನ. ಇವಾಗ ಸದ್ಯಕ್ಕೆ ಅದು ಸಾಯಂಕಾಲ ಮೋರಿ ಕ್ಲೀನ್ ಮಾಡೋಣ, ಟೈಲ್ಸ್ ತೆಗಿಯೋಣ ಅಂತ ಹೋಗಿದ್ದಕ್ಕೆ ಇಷ್ಟೆಲ್ಲ ಆಯಿತು ನೋಡಿ. ನಾವು ಎಷ್ಟೇ ಮೊನ್ನೆ ಗುಡಿಸಿದ್ರೂ ಮತ್ತೆ ಉಳಿದಿರೋದು ಅಥವಾ ಇಟ್ಟಿಗೆ ಕೆಳಗಡೆ ಇರೋದು ಮಣ್ಣು ಎಲೆಗಳು ಗೊತ್ತಿಲ್ಲದೆ ಇರುತ್ತಲ್ಲ, ಒಂದೊಂದು ಸರಿ ಎಷ್ಟೇ ಕ್ಲೀನ್ ಮಾಡಿದರೂ ಇಟ್ಟಿಗೆ ಕೆಳಗಡೆ ಸಿಗಾಕೊಂಡಿರ್ತವೆ ಅವು. ಈ ಮಳೆ ಜೋರು ಬಂದಾಗ ಎಲ್ಲ ಒಡ್ಕೊಂಡು ಈ ಕಡೆ ಬಂದುಬಿಡುತ್ತೆ. ಇದನ್ನು ನಾವು ಕ್ಲೀನ್ ಮಾಡ್ಕೋಬೇಕು. ಮಳೆಗಾಲ ಬರೋಷ್ಟೊತ್ತಿಗೆ ಈ ಕೆಲಸನೂ ಮಾಡ್ಕೊಳ್ಳಿ ನೀವು. ಮೋರಿಗಳು ಕಟ್ಕೊಂಡಿದ್ರೆ ನೋಡಿ, ಅಲ್ಲಿ ಟೈಲ್ಸ್ ತೆಗೆದಿಟ್ಟಿದ್ದೀನಿ ಪಕ್ಕದಲ್ಲಿ, ಅವ್ರ ಮೇಲೆ ಮೋರಿಗೆ ಸಿಮೆಂಟ್ ಬೀಳುತ್ತೆ ಅನ್ನೋದಕ್ಕೆ ನಾನು ಮುಚ್ಚಿಟ್ಟಿದ್ದೆ. ಆ ಮುಚ್ಚಿರೋದ್ರಿಂದ ನೀರು ಹೋಗಿಲ್ಲ. ಇವಾಗ ಬಂದು ತೆಗಿತಾ ಇದ್ದೀನಿ. ಮೇಲೆ ನೀರು ನಿಂತಿದ್ದು ನೋಡಿದ್ರಲ್ವ, ನಾನು ನಡ್ಕೊಂಬಂದಿದ್ದು ಅಷ್ಟು ನೀರು ನಿಂತ್ಬಿಟ್ಟಿತ್ತು. ಇಲ್ಲಾಂದರೆ ನಿಲ್ಲಲ್ಲ ಅಷ್ಟು ನೀರು, ಮೂರು ಮೋರಿ ಇರೋದಕ್ಕೂ ಹೊರಟೋಗುತ್ತೆ. ಆಮೇಲೆ ಇದು ಸ್ವಲ್ಪ ಕಸ ಬಂದಿರೋದನ್ನು ಸ್ವಲ್ಪ ಸೇರ್ಕೊಂಡು ಎಲ್ಲ ಜಾಸ್ತಿ ಇತ್ತು, ಅದನ್ನೆಲ್ಲ ಸುಮಾರು ಹೊತ್ತು ನಾನು ನನ್ನ ಮೊಮ್ಮಗ ದೊಡ್ಡವನು ಎಲ್ಲ ಕ್ಲೀನ್ ಮಾಡಿ ತೆಗ್ದಿದ್ದೀವಿ. ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಆದಮೇಲೆ ನಾನು ನೀರು ಹಾಕ್ಬಿಟ್ಟು ಆ ಮಣ್ಣನ್ನು ಮೋರಿಗೆ ಹೋಗ್ದಂಗೆ ಮಣ್ಣು ಬಾ ನೀರು ನೀರೆಲ್ಲ ಹೋದ್ಮೇಲೆ ಆ ಮಣ್ಣು ಹಸಿ ಮಣ್ಣನ್ನೇ ತೆಗೆದ್ಬಿಟ್ಟು ಪಾಟಲ್ಲಿ ಹಾಕಿ ಮತ್ತೆ ಮೋರಿಗಳು ಪೂರ್ತಿ ನೀರು ಹೋಗೋವರೆಗೂ ಇದ್ಬಿಟ್ಟು ಎಲ್ಲೂ ಗಲೀಜಿಲ್ಲ ಅಂತ ಗೊತ್ತಾದ ಮೇಲೆ ನಾವು ಕೆಳಗಿಳಿದು ಬಂದಿದ್ದು. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನನ್ನ ವಿಡಿಯೋಗಳು ಹೆಂಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ಗೊತ್ತಾಗುತ್ತೆ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನಂಗೆ ಗೊತ್ತಿದ್ದರೆ ನಿಮಗೆ ತಿಳಿಸ್ತೀನಿ. ನೋಡಿ, ಅವನು ಎಲ್ಲಿ ತೆಗಿತಾ ಇದ್ದಾನೆ ಇನ್ನೊಂದು ಕಡೆ. ಎಲ್ಲ ತ ಕಡೆಯೂ ಈ ಥರ ಪ್ಲೇಟ್ ಹಾಕಿದ್ದೀವಿ, ಇಲ್ಲಾಂದರೆ ಕಸ ಎಲ್ಲ ಮೋರಿಗೋಗಿ ಸಿಗಾಕೊಳ್ಳೋ ಚಾನ್ಸು ಇರುತ್ತೆ. ಅದರಿಂದ ನೋಡಿ ಅವನು ಅವನು ತೆಗೆದ ಆ ಕಡೆ ಮೂರು ಕಡೆ ಇದೆ, ಮೂರು ಕಡೆನೂ ಕ್ಲೀನ್ ಮಾಡಿಬಿಟ್ಟು ನೀರು ಬಿಟ್ಟಿದ್ದೀವಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ಅದು ಈ ಬಲ್ಗೆ ಗಿಡ.